ಎಲ್ಲವೂ ಈ ಕ್ಷಣದಲ್ಲಿ ಏನದ ಹೀಗ ನಿಂತು ಬಿಟ್ಟಿದ್ರೆ ಜಗತ್ತು ಒಂದು ರೀತಿಯಿಂದ ಶೂನ್ಯವಾಗ್ತಿತ್ತು. ಎಲ್ಲವೂ ಬದಲ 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 ಆಗ್ತಾ ಇರೋದರಿಂದ ಒಂದಿಷ್ಟು ರಸ ರುಚಿ ಬದುಕಿನಲ್ಲಿ ಇರ್ತದೆ. ಇದನ್ನು ನಾವು ಗಮನಿಸಬೇಕು ಅಂತ ಪತಂಜಲ. ಭೂತೇಂದ್ರಿಯೇಷು ಧರ್ಮ ಲಕ್ಷಣ ಅವಸ್ಥಾ ಪರಿಣಾಮ, ಏನೇನು ಬದಲಾವಣೆಗಳಾಗ್ತಾವ ಅದನ್ನು ನಾವು ತಿಳಿದುಕೊಂಡಿರಬೇಕು. ಅದು ಜಡವಸ್ತುನೇ ಇರಬಹುದು ಅಥವಾ ಜೀವವಸ್ತುನೇ ಇರಬಹುದು, ಎರಡೂ ಬದಲಾಗ್ತವೆ. ಈಗ ಇಲ್ಲೊಂದಿಷ್ಟು ಗುಚ್ಛ ಇಟ್ಟಾರೆ, ಇದು ಪ್ರತಿ ಕ್ಷಣ ಕ್ಷಣ ಬದಲಾಗುವುದಿಲ್ಲೇನು? ಈಗ ಹೇಗೆ ಇಟ್ಟಾರ ನಾಳೆ ಬರುವುದ್ರಾಗ ಹೀಗ ಇರ್ತದೇನು? ಅದು ಹೀಗಿರೋದಿಲ್ಲ. ಇದರ ಅರ್ಥ ಏನು? ಒಂದೇ ಸಲಕ್ಕೆ ಬದಲಾಗೋದಿಲ್ಲ, ಬದಲಾಕೋದು ಬದಲಾಕೋತಿರ್ತದ. ಆದರೆ ಮೊದಲ ಕೆಲ ಕ್ಷಣಗಳ ಕಾಲ ಗೊತ್ತಾಗೋದಿಲ್ಲ ಅಷ್ಟೆ. ನಮಗೇನು ಅನ್ನಿಸ್ತದ, ಹಾಗ ಅದು ಏನೂ ಆಗೋದಿಲ್ಲ ಅಂತ ಅನ್ನಿಸ್ತದ, ಅದರ ಒಳಗೆ ಆಗ್ತಿರ್ತದೆ. ಆದ್ದರಿಂದಲೇ ಹನ್ನೆ ಇಪ್ಪತ್ನಾಲ್ಕು ತಾಸಿನ ನಂತರ ನಮಗೆ ಗೊತ್ತಾಗೇ ಬಿಡ್ತದೆ ಇದು ಬದಲಾಗ್ಯದ ಅಂತ. ಹೊಳೆ ಅಂದರೆ ಹೊಳೆ ಹರಿತಾನೇ ಇರೋದು, ನಿಂತ ಹೊಳೆ ಅಂತ ಎಲ್ಲರೇ ಇರ್ತದೆ. ಹೊಳೆನೇ ನಿಂತ ಬಳಕ ಅದು ಹೊಳೆ ಆಗೋದಿಲ್ಲ, ಅದು ಕೆರೆ ಆಗ್ತದದ. ಅದು ಹರಿತಾ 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 ಇರೋದು ಪ್ರತಿ ಕ್ಷಣ. ಹಾಗ ಜೀವನ ಅಂದ್ರೆ ಇದೊಂದು ಪ್ರವಾಹ, ಹರಿತಾನೇ ಇರೋದು. ನಮಗೆ ಕಷ್ಟ ಯಾಕಾಗ್ತದಂದ್ರೆ ಅದನ್ನು ನಿಲ್ಲಿಸ್ಬೇಕಂತ ಹೋಗ್ತೇವಲ್ಲ, ಅವಾಗ ಕಷ್ಟ ಆಗ್ತದೆ. ಅದೇ ನಮ್ಮ ಭ್ರಮ. ಅದು ಜಗತ್ತನ್ನು ಯಥಾವತ್ತಾಗಿ ನಿಲ್ಲಿಸಿಬಿಡಬೇಕು ಅಂತ ಹಾಗಾಗೋದಿಲ್ಲ. ನಾವು ಯಾರು ಬಯಸುವುದಿಲ್ಲೇನು? ನಾವೆಲ್ಲರೂ ಬಯಸ್ತೇವೆ, ಇಪ್ಪತ್ತೈದರಾಗ ಹೆಂಗದೇವಿ ಹಂಗ ಉಳ್ಕೋಬೇಕು ಅಂತ. ಸಾಧ್ಯವೇ? ಅವಾಗ ಹೆಂಗದೇವಿ ಎಪ್ಪತ್ತೈದಕ್ಕೂ ಹಂಗೆ, ನೂರಕ್ಕೂ ಹಂಗೆ, ನೂರ ಐವತ್ತಕ್ಕೂ ಹಂಗೆ, ಸಾಧ್ಯವೇ? ನಮ್ಮ ಪ್ರಕಾರ ಜಗತ್ತಿದ್ರೆ ನಾವು ನಿಲ್ಲಿಸೇ ಬಿಡೋರು, ಆದ್ರೆ ಹಂಗಿಲ್ಲ. ಅದು ಎಲ್ಲ ಬದಲಾಕೋತ ಹೋಗ್ತದೆ. ಈ ಬದಲಾವಣೆ ಮೂರು ಪ್ರಕಾರದಲ್ಲಿ ಆಗ್ತದೆ ಅಂತ ಪತಂಜಲರು. ಒಂದು ಬದಲಾವಣೆಗೆ ಪರಿಣಾಮ ಅಂತ ಕರೆದಾರೆ. ಧರ್ಮ ಪರಿಣಾಮ, ಲಕ್ಷಣ ಪರಿಣಾಮ, ಅವಸ್ಥಾ ಪರಿಣಾಮ, ಮೂರು. ಧರ್ಮ, ಲಕ್ಷಣ, ಅವಸ್ಥಾ, ಪರಿಣಾಮಾ ವ್ಯಾಖ್ಯಾತಾ ಭೂತೇಂದ್ರಿಯೇಷು. ಬೇಕಾದ ವಸ್ತು ತಗೊಳ್ಳಿ. ಧರ್ಮ ಅಂದರೆ ಏನು? ಧರ್ಮ ಅಂದರೆ ಸಾಮಾನ್ಯ ನಮ್ಮ ಸಾದಾ ಭಾಷಾದೊಳಗೆ ಆಕಾರ ಬದಲಾಗ್ತದೆ. ಎಂದಿರೋ ಆಕಾರ ನಾಳೆಗಿರೋದಿಲ್ಲ, ಸ್ವಲ್ಪ ಬದಲಾಗ್ತದೆ. ಇವಕ್ಕೆ ಧರ್ಮಗಳು ಅಂತ ಕರಿತೇವೆ. ಧರ್ಮಗಳು ಅಂದರೆ ಆಕಾರಗಳು, ಫಾರ್ಮ್. ಇವೆಲ್ಲ ಬದಲಾಕೋತ ಹೋಗ್ತವ, ಚೇಂಜ್ ಇನ್ ಫಾರ್ಮ್. ಇದು ಮೊದಲನೇದ್ದು. ಎರಡನೇದ್ದು ಲಕ್ಷಣ. ಲಕ್ಷಣ ಅಂದರೆ ಚೇಂಜ್ ಇನ್ ಟೈಮ್. ಸುಮ್ಮನೆ ಈ ಕ್ಷಣದಲ್ಲಿ ಇರೋದು ಇನ್ನೊಂದು ಕ್ಷಣಕ್ಕೆ ಸ್ವಲ್ಪ ಬದಲ, ಸ್ವಲ್ಪ ಬದಲ, ಗೊತ್ತಾಗದಂಗೆ ಬದಲ ಆಗ್ತದಲ್ಲ, ಅದಕ್ಕೆ ಲಕ್ಷಣ ಪರಿಣಾಮ ಅಂತಾರೆ. ಲಕ್ಷಣ ಪರಿಣಾಮ ಅಂತ ಅದಕ್ಕೆ ಕರೀತಾರೆ. ಪ್ರತಿ ಕ್ಷಣವೂ ಬದಲಾಗ್ತಿದ್ರೂ ಸಹಿತ ಅಷ್ಟು ಗೊತ್ತಾಗೋದಿಲ್ಲ. ಹೀಗೆ ಈ ಬದಲಾವಣೆಯ ಅದ ಅಲ್ಲ, ಇದಕ್ಕೆ ಲಕ್ಷಣ ಪರಿಣಾಮ ಅಂತಾರೆ. ಈಗ ಇಲ್ಲಿದ್ದಿದ್ದು ಇಲ್ಲೇ, ಇಲ್ಲಿದ್ದಿದ್ದು ಇಲ್ಲೇ, ಸುಮ್ಮನೆ ಸ್ಥಾನಾಂತರ, ಕಾಲಾಂತರ, ದೇಶಾಂತರ ಇವೆನ್ನೋದಲ್ಲ. ದೇಶಾಂತರ, ಕಾಲಾಂತರ, ಭಾವಾಂತರ ಇವೆಲ್ಲ ಆಕೋತ ಹೋಗ್ತಾವೆ. ಇದು ಎರಡನೇದ್ದು, ಕಾಲಕ್ಕೆ ಸಂಬಂಧಪಟ್ಟ ಬದಲಾವಣೆ. ಮೂರನೇದ್ದು ಅವಸ್ಥಾ ಬದಲಾವಣೆ. ನಮಗೆ ಎದ್ದು ತೋರ್ತದೆ, ಮುಂಜಾನೆ ಬೇರೆ, ಸಾಯಂಕಾಲ ಬೇರೆ, ಹುಟ್ಟಿದ ಹುಡುಗ ಬೇರೆ, ಸಾಯೋ ಮುದುಕ ಬೇರೆ, ಅವನೇ ಬದಲಾದ. ಅವಕ್ಕೆ ಅವಸ್ಥಾ ಅಂತೇವೆ. ಬಾಲ್ಯಾವಸ್ಥಾ, ಯೌವನಾವಸ್ಥಾ, ವೃದ್ಧಾವಸ್ಥಾ, ಇವು ಮೂರು ಇರೋದ ಎಲ್ಲದಕ್ಕೂ. ಯಾವ ವಸ್ತು ತಗೊಂಡ್ರೂ ಈ ಮೂರು ಇರೋದೆ. ಅದು ಜಡವಸ್ತುನೇ ಇರಬಹುದು, ಚೇತನ ವಸ್ತುನೇ ಇರಬಹುದು, ಮೂರು ಇರೋದೆ. ಬಾಲತನ, ಯೌವನ ಮತ್ತು ವೃದ್ಧಾಪ್ಯ.
ಇದು ಇದು ಜಗತ್ತಿನ ನೀತಿ. ಇದು ಇದಕ್ಕೇನಂತಾರೆ? ಅವಸ್ಥಾ ಪರಿಣಾಮ. ಈ ಮೂರು ಸಂಗತಿಗಳು, ಆಕಾರ ಬದಲಾಗ್ತದೆ, ಕ್ಷಣಗಳು ಬದಲಾಗ್ತಾ ಹೋಗ್ತವ. ಆ ವಸ್ತುವಿನ ಕ್ಷಣಗಳು, ಆ ಕ್ಷಣದೊಳಗಿರುವ ವಸ್ತು ಇನ್ನೊಂದು ಕ್ಷಣಕ್ಕೆ ಬದಲಾಕೋತ ಹೋಗ್ತದೆ. ಮೂರನೇದ್ದು ಅವಸ್ಥೆಗಳು ಬದಲಾಗ್ತವ. ಒಂದೇ ಅವಸ್ಥೆಯೊಳಗೆ ಇರುವುದಿಲ್ಲ. ಈಗ ಸೂರ್ಯನ ತಗೊಳ್ಳಿ, ಸೂರ್ಯ ಒಂದೇ ಅವಸ್ಥೆಯೊಳಗಿರುವುದಿಲ್ಲ, ಸೂರ್ಯ ಒಂದೇ ಕ್ಷಣದಾಗಿರುವುದಿಲ್ಲ, ಸೂರ್ಯ ಒಂದೇ ಆಕಾರದಾಗಿರುವುದಿಲ್ಲ. ಇನ್ನೊಂದು ನೂರಾರು ಕೋಟಿ ವರ್ಷಗಳ ನಂತರ ಸೂರ್ಯ ಹಿಂಗಿರುವುದಿಲ್ಲ, ಬದಲಾಗ್ತಾನ. ಕೊನೆಗೆ ಏನಾಗ್ತಾನಂದ್ರೆ ಒಂದು ರೆಡ್ ಒಂದು ಸ್ಟಾರ್ ಆಗ್ತಾನೆ, ಸುಮ್ಮನೆ ಒಂದು ಕೆಂಪು ನಕ್ಷತ್ರ ಆಗ್ತಾನ, ಈ ಭೂಮಿಯನ್ನು ನುಂಗಿ ಹಾಕ್ತಾನ, ತಾನೂ ಸತ್ತು ಹೋಗ್ತಾನ. ಅದು ಕೊನೆ. ಎಲ್ಲ ವಿಜ್ಞಾನಿಗಳು ಹೇಳ್ತಾ ಇರೋದು. ಬಹಳ ಸಂಶೋಧನಾ ಮಾಡಿದ್ದಾರೆ. ಈಗ ಮನುಷ್ಯ ಎಂಥ ಬುದ್ಧಿವಂತ ಅನ್ನೋದಕ್ಕೆ ಇಂದಿನ ಸಂಶೋಧನೆಗಳನ್ನು ತಾವು ನೋಡೋದು. ಇಲ್ಲೇ ಭೂಮಿ ಮ್ಯಾಲೆ ಕೂತುಕೊಂಡು ಇಡೀ ಜಗತ್ತಿನ ಹಿಂದ ಮುಂದ ನೋಡ್ತಾ ಇದ್ದಾನ. ಎಂಥ ಆಶ್ಚರ್ಯದ ಅದು. ವರ್ಷದ ಹಿಂದಲ್ಲ, ಕೋಟಿಗಟ್ಟಲೆ ವರ್ಷದ ಹಿಂದೆ, ವರ್ಷದ ಮುಂದಲ್ಲ, ಅಬ್ಜಗಟ್ಟಲೆ ವರ್ಷದ ಮುಂದೆ ಏನಾಗ್ತದೆ ಅದನ್ನು ನೋಡ್ತಾ ಇದ್ದಾನೆ. ಹಿಂಗೆ ಸೂರ್ಯ ಅದರಲ್ಲಿ ಧರ್ಮ ಪರಿಣಾಮ ಆಗ್ತದೆ, ಲಕ್ಷಣ ಪರಿಣಾಮ ಆಗ್ತದೆ, ಅವಸ್ಥಾ ಪರಿಣಾಮ. ಹುಟ್ಟಿದ ಸೂರ್ಯ, ಆನಂತರ ಮುಳುಗಿ ಹೋಗೋ ಸೂರ್ಯ, ಹುಟ್ಟಿದ ಮಗು, ಈ ಜಗತ್ತು ಬಿಟ್ಟು ಹೋಗೋ ಮಗು, ಇವೆಲ್ಲ ಪರಿಣಾಮಗಳು. ಇಂಥ ಪರಿಣಾಮ ಶರೀರದೊಳಗದ, ಮನುಷ್ಯನಾಗದ, ಹೊರಗ ವಸ್ತುಗಳಲ್ಲದ, ಸಮಾಜದೊಳಗದ, ಎಲ್ಲ ಕಡೆ ಅದ, ಇಡೀ ವಿಶ್ವದಲ್ಲಿಯೇ ಅದ. ಇದನ್ನು ಒಪ್ಪಿಕೊಂಡ್ರೆ ಮನಸ್ಸಿಗೆ ಸಮಾಧಾನ ಇರ್ತದೆ. ಒಪ್ಕೋಬೇಕು ಮನುಷ್ಯ. ನಮ್ಮದು ಹಂಗೆ ಆಗೋದಿಲ್ಲ, ಯಾಕೆ ಬದಲಾಗ್ತದೆ ಇದ? ನಾವು ಅನ್ನೋದಿಲ್ಲ ಏನು, ನಮ್ಮದೆಲ್ಲ ಪ್ರಯತ್ನ ಏನದ ಅಂದ್ರೆ ಈ ಭಾರತ ದೇಶವನ್ನು ಒಂದು ಐದು ಸಾವಿರ ವರ್ಷ ಹಿಂದೆ ಹೆಂಗಿತ್ತು ಹಂಗೆ ಮಾಡಬೇಕು ಅಂತ ಕೆಲವರು, ಇಪ್ಪತ್ತೈದು ನೂರು ವರ್ಷ ಹೆಂಗಿತ್ತು ಹಿಂದೆ ಹಂಗೆ ಮಾಡಬೇಕಂತ ಕೆಲವರು, ಹನ್ನೆರಡು ಶತಮಾನಗಳ ಹಿಂದೆ ಹೆಂಗಿತ್ತು ಹಂಗೆ ಮಾಡಬೇಕಂತ ಕೆಲವರು, ಎಂಟು ಶತಮಾನದ ಹಿಂದೆ ಹೆಂಗೆತ್ತು ಹಂಗೆ ಮಾಡಬೇಕಂತ ಕೆಲವರು. ಜಗತ್ತಂತದ ನಿನ್ನ ಮಾತನ್ನ ಕೇಳುವುದಿಲ್ಲ. ಅದು ಹೋಯಿತು ಕಾಲ, ಎಲ್ಲ ಬದಲ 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 ಅಕ್ಕೋತ್ ಹೋಗ್ತದೆ. ಮನುಷ್ಯನೇ, ನೀನೇ ಹುಟ್ಟದಾಗಿರಂಗೆ ಇರುವಂಗ ಈಗಿಲ್ಲಲ್ಲ, ಮತ್ತು ನೀನೇ ಇಟ್ಟು ಬದಲಾಗುವಾಗ ನಿನ್ನಿಂದ ಕೂಡಿದಂಥ ಸಮಾಜ ಬದಲಾಗುವುದಿಲ್ಲೇನು?
ಈಗ ನೀವು ಮೊದಲ ಸಣ್ಣವರಿದ್ದಾಗ ಏನು ವಿಚಾರಗಳಿದ್ದುವೋ ಈಗ ಅದಾವೇನು? ಲಗ್ನ ಆಗುವಾಗ ಏನು ವಿಚಾರಗಳಿದ್ದುವೋ ಈಗ ಅದಾವೇನು? ಮುಪ್ಪಾದ ಬಳಿಕ ಅದಾವೇನು? ಕೆಲವರು ಯಾಕರೆ ಆಗಿದ್ದೇವಿ ಅಂತಾರೆ, ಕೆಲವರು ಆಗಿದ್ದು ಬಹಳ ಚಲೋ ಆಯಿತು ಅಂತಾರೆ, ಕೆಲವರು ಹಿಂಗ್ಯಾಕೆ ಆದೇವಿ ಅಂತಾರೆ. ಇವೆಲ್ಲ ನಡೆಯೋದ, ಹಂಗಾಗೋದಿಲ್ಲ. ವಿಚಾರಗಳು ಬದಲಾಕೋತ ಹೋಗ್ತಾವ. ಜಗತ್ತೇ ಬದಲಾಗುವಾಗ ನಾವು ಆಗೋದಿಲ್ಲ ಅನ್ನೋದು ಇದು ಭ್ರಮ. ಇದು ಮನುಷ್ಯ ಎಲ್ಲ ಆಗೋದು. ಅದಕ್ಕೆ ಇತಿಹಾಸ ಅಂತಾರೆ. ಲಾರ್ಡ್ ಟಾಯಂಬೆ ಇತಿಹಾಸ ಬಹಳ ದೊಡ್ಡ ಇತಿಹಾಸ ತತ್ವಜ್ಞಾನಿ ಆತ. ಅವ ಹೇಳ್ತಾನ, ಇತಿಹಾಸ ಅಂದ್ರೆ ಏನು? ಬದಲಾಗೋದಷ್ಟೇ. ನಾವು ಅನ್ನೋದಲ್ಲ ಇತಿಹಾಸ ಇತಿಹಾಸ ಎಲ್ಲರದು ಇತಿಹಾಸ ತೆಗಿಬೇಕು ಅಂತ. ಎಷ್ಟತ್ತು ಇತಿಹಾಸ ತೆಗೆಯೋರ್ದು, ಯಾರ್ದತ್ತು ತೆಗೆಯೋರು, ಏನಂತ ಮಾಡೋರು? ಇತಿಹಾಸ ಅಂದರೆ ಬದಲಾಗೋದು. ಏನಾಗೋದು? ಹುಟ್ಟೋದು, ಬೆಳೆಯೋದು, ಅಳಿಯೋದು ಅಷ್ಟೇ. ಇನ್ನೇನದ? ಏನದ ಹೇಳಿ? ಯಾರು ನಾನು ನನ್ನ ಇತಿಹಾಸ ಬರೆದ್ರು ಅಷ್ಟೇ, ನೀವು ನಿಮ್ಮ ಇತಿಹಾಸ ಬರೆದ್ರು ಅಷ್ಟೇ. ಇತಿಹಾಸ ಅಂತ ನಾವು ಬರೀದಿಲ್ಲ, ನಮ್ಮ ನಮ್ಮ ಬಯೋಗ್ರಾಫಿ, ಎಟೋಬಯೋಗ್ರಾಫಿ ಅಂತ ಬರೀತೇವೆ. ಜೀವನ ಚರಿತೆ, ಆತ್ಮಚರಿತೆ. ಏನಿರ್ತದೆ ಆತ್ಮಚರಿತೆ? ಒಂದು ಊರ, ಒಂದು ಊರಾಗ ಹುಟ್ಟದ, ಎಲ್ಲೆಲ್ಲೋ ಸಾಲಿ ಕಲಿತ, ಬೆಳೆದ, ಒಂದಿಷ್ಟು ಅಟ್ಟು ಇಷ್ಟು ಕೆಲಸ ಮಾಡ್ದ, ಒಂದು ಮನೆ ಕಟ್ಟದ, ಒಂದು ಹೊಲ ಮಾಡ್ದ, ಅಲ್ಲಿಂದ ಒಂದು ದಿವಸ ರಿಟೈರ್ಡ್ ಆದ. ಆಗಲಿಲ್ಲ. ಅವನಿಗೆ ನಾಲ್ಕು ಮಕ್ಕಳು, ಅವರಿಗೆ ಮತ್ತೆ ಇಂಥ ಮಕ್ಕಳು, ಅವ್ರಿಗೆ ಇಂಥ ಮಕ್ಕಳು, ಅವ್ರ ಸಂಬಂಧ ಇಲ್ಲೇ, ಅವ್ರ ಸಂಬಂಧ ಅಲ್ಲೇ, ಬಹಳ ದೊಡ್ಡ ವ್ಯಕ್ತಿ, ಅವ್ರಿಗಿಂಥ ಪ್ರಶಸ್ತಿ ಸಿಕ್ತು. ಕೊನೆಗೆ ಇದನ್ನು ಓದಾಕ ಯಾರಿಗೆ ವ್ಯಾಳೆ ಅದ? ತಮ್ಮದು ತಮಗ ಚರಿತ್ರ ನಡೆದಾಗ ಇನ್ನೊಬ್ಬರು ವ್ಯಾಳೆ ಎಲ್ಲದ ಓದಾಕ? ಯಾರ ಚರಿತ್ರ ಯಾರಿಗೆ ಬೇಕಾಗ್ಯದ ಹೇಳಿ? ಯಾರ ಚರಿತ್ರ? ಅದಕ್ಕೆ ವ್ಯಾಸ ಮಹರ್ಷಿ ಸುಮ್ಮನೆ ಇಂಥ ಚರಿತ್ರ ಬರ್ದ ಎಲ್ಲ ನಿಮ್ಮದು ಅದ್ರಾಗ ಹಾಕ್ಕೊಳ್ಳಿ ಅಂದ. ಯಾವುದು ಮಹಾಭಾರತ ಎಲ್ಲರದು ಇಷ್ಟೇ, ಅಣ್ಣ ತಮ್ಮ ಜಗಳ, ಮಾತು, ಬಡ್ದಾಟ ಹೊಡೆದಾಟ, ಕೊನೆಗೆ ಒಬ್ರು ಹೋಗೋದು, ಒಬ್ಬರು ಉಳಿಯೋದು, ಅವರು ಹೋಗೋದು, ಇದು ಇತಿಹಾಸ. ಇಷ್ಟಕ್ಕಾಗಿ ಇಷ್ಟು ತಲೆ ಯಾಕೆ ಕೆಡಿಸಿಕೊಳ್ಳೋದು ಅಂದರೂ ಮಜಾ ಇಲ್ಲ ಇದು. ಇದು ಆದ್ರೆ ನಮ್ಮ ಹಂಗೆ ಆಗೋದಿಲ್ಲ. ಹಿಂಗ ಇರ್ಬೇಕು, ಹಿಂಗ ಇರ್ಬೇಕು. ನಾನು ಈ ಜಗತ್ತಿನ ಮಾಲೀಕನೂ ಅಲ್ಲ, ಅಥವಾ ಜಗತ್ತಿನ ಮೇಲೆ ಪ್ರಭುನೂ ಅಲ್ಲ, ಅದರ ಅದನ್ನು ನನ್ನ ಅಧಿಪತ್ಯಕ್ಕೆ ತರುವ ಸಾಮರ್ಥ್ಯನೂ ನನಗಿಲ್ಲ. ಜಗತ್ತು ಯಾರ ಮಾತು ಕೇಳೋದು ಇಲ್ಲ. ಅದಕ್ಕೊಂದು ಇದು ಗತಿ ಅದ, ಅದಕ್ಕೊಂದು ವಿಧಾನ ಅದ. ಆ ಗತಿಯಲ್ಲಿ ಅದು ಹೋಗ್ತಾ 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 ಇರೋದು. ನಾವು ಜಗ್ಗಿ ರೂಪ ಕೊಡಬೇಕಂತ ಏನು ಪ್ರಯತ್ನ ಮಾಡ್ತೇವಲ್ಲ, ಮಾಡಬೇಕು. ಆದರೆ ಆಗದಿದ್ರೆ ತಲೆ ಕೆಡಿಸ್ಕೋಬಾರ್ದು. ಸೊ ಇಟ್ಟ ಆಗೋದು ಅನ್ನೋದದ, ಬಿಟ್ಟು ಬಿಡೋದದ ಅಷ್ಟೆ.
ಯಾವುದು ಇತಿಹಾಸ ಅಂದರೆ ಏರ ಇಳುವ, ಏರ ಇಳುವ, ಬದಲಾವಣೆ. ಒಂದು ಸಮಾಜದ ಧರ್ಮ ಅಂದರೆ ಅದೊಂದು ರೂಪ ಆಕಾರ ಒಂದು ರೀತಿ, ಮತ್ತೊಂದು ಸಮಾಜದ ಕಾಲದ ಸಮಾಜದ ಆಕಾರ ರೀತಿ ಒಂದು ಒಂದು ರೀತಿ. ಹೀಗೆ ಬದಲಾಕೋತ ಬದಲಾಕೋತ ಹೋಗ್ತದೆ. ಈಗ ತಾವು ಎಲ್ಲ ಅನ್ನೋದಲ್ಲೇನು, ಏನು ಈಗಿನ ಹುಡುಗರೆಲ್ಲ ಸರಿ ಇಲ್ಲ, ಎಲ್ಲ ಧರ್ಮ ಬಿಟ್ಟರು, ಸಂಸ್ಕೃತಿ ಬಿಟ್ಟರು, ಎಲ್ಲ ಬಿಟ್ಟರು ಅಂತಂತೆ. ಹೌದಲ್ಲ? ಅದರ ಅರ್ಥ ಏನು? ನಾವು ಕಾಪಾಡೇವಿ ಅಂತ. ಅವರು ಹಿಂದಿನವ್ರು ಹಿಂಗ ಹೇಳಿ ಹೋಗ್ಯಾರ, ನಮ್ಮ ಹುಡುಗರು ಎಲ್ಲ ಬಿಟ್ಟಾವ ಅಂತ ಅವರು ಹೇಳೋರು. ಆ ಹುಡುಗರು ಈಗ ಅನ್ನಕತ್ಯಾರ, ನಮ್ಮ ಹುಡುಗರು ಎಲ್ಲ ಬಿಟ್ಟಾವ. ಹೆಂಗಾಗ್ತದೆ? ನಿಮ್ಮ ತಂದೆ, ನಿಮ್ಮ ಅಜ್ಜ, ನಿಮ್ಮ ಮುತ್ತಜ್ಜ ಪ್ಯಾಂಟ್ ಹಾಕ್ತಿದ್ರೆ ಸುಮ್ಮನೆ ವಿಚಾರ ಮಾಡಿ. ಮೊಬೈಲ್ ಇಟ್ಕೊಂಡು ತಿರುಗಾಡ್ತಿದ್ರೇನು? ಮನ್ಯಾಗ ಟಿ ವಿ ಪಾವಿ ತಂದಿದ್ರೇನು? ಬರ್ಸೇನು ಉರಿಸ್ತಿದ್ರೇನು? ಇರಲಿಲ್ಲ. ನೀವೇ ಇಟ್ಟು ಬದಲಾದ ಬಳಿಕ ಮುಂದಿನವರು ಇದಕ್ಕಿಂತಲೂ ಬಹಳ ಬದಲಾದರೆ ಯಾಕೆ ತಾಪ ಮಾಡಿಕೊಳ್ಳೋದು ಹೇಳಿ? ನಮ್ಮ ತಲೆಗೆ ಯಾಕೆ ಎಷ್ಟು ತ್ರಾಸಾಗ್ತದಂದ್ರೆ, ನಮ್ಮಂಗ ನಮ್ಮ ಪಡಿಯತ್ಸನೇ ಮುಂದಿರಬೇಕು ಅಂತ. ನಾವ ಹಿಂದಿನವರು ಪಡಿಯತ್ಸ ಇಲ್ಲ ಆದ ಬಳಿಕ ನಮ್ಮ ಪಡಿಯತ್ಸ ಮುಂದೆ ಹಂಗಿರ್ತದ. ಜಗತ್ತು ದೊಡ್ಡದಾಕೋ ದೊಡ್ಡದಾಕೋತ ಇರ್ತದ, ಮನಸ್ಸ ಬೆಳ್ಕೋತಿರ್ತದ, ವಿಚಾರ ಬೆಳ್ಕೋತಿರ್ತಾವ, ವಿಶ್ವನೇ ಬೆಳೀತಾ ಹೋಗ್ತದೆ. ಹಾಗೆ ಹೋಗಿ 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 ಬೆಳ್ಕೋತ ಹೋಗಿ ಒಂದು ದಿವಸ ಏನಾಗ್ತದೆ? It just disappears, ಸುಮ್ಮನೆ ಮರೆಯಾಗಿ ಹೋಗ್ತದೆ. ಇದು ಧರ್ಮ ಲಕ್ಷ, ಧರ್ಮ ಪರಿಣಾಮ, ಲಕ್ಷಣ ಪರಿಣಾಮ, ಅವಸ್ಥಾ ಪರಿಣಾಮ. ಪ್ರತಿಯೊಂದಕ್ಕೂ ಮೂರು ಸ್ಥಿತಿಗಳಿರ್ತಾವ, ಪರಿಣಾಮಗಳಿರ್ತಾವ. ಆಕಾರ ಬದಲಾಕೋತ ಹೋಗ್ತದೆ. ಸಣ್ಣದು ದೊಡ್ಡದಾಗ್ಬೋದು, ಚಂದ ಇದ್ದಿದ್ದು ಕುರೂಪಾಗ್ಬೋದು, ಕುರೂಪಿದ್ದಿದ್ದು ಚಂದ ಆಗ್ಬೋದು. ಇವೆಲ್ಲ ಬದಲಾಕೋತ ಹೋಗೋದೆ. ಇವಕ್ಕೆ ಆಕಾರ ಬದಲಾವಣೆ, ಧರ್ಮ ಬದಲಾವಣೆ. ಈಗೆಲ್ಲೇನು ನೀರ ಇರ್ತದೆ, ನೀರ ಇರ್ತದೆ. ಯಾವ ಬಟ್ ಬಟ್ಲಾಗ ಹಾಕ್ತೇವೆ ಅದರ ಆಕಾರ ತಾಳ್ತದೆ, ಅದೇ ಆಕಾರ ಧರ್ಮ. ಅದು ಒಂದು ಇಂಥದೊಂದು ಗ್ಲಾಸ್ನ ಹಾಕಿದರೆ ಗ್ಲಾಸ್ನಂಗೆ ನೀರಾಗ್ತದೆ. ಒಂದು ಹರಿವ್ಯಾಗ ಹಾಕಿದರೆ ಹರಿವಿ ಹಂಗೆ ಆಗ್ತದೆ. ಒಂದು ಬಟ್ಲ ಹಾಕಿದರೆ ಬಟ್ಲದಂಗೆ ಅದರ ರೂಪ ತಾಳ್ತದೆ. ಧರ್ಮ.
ಮತ್ತು ಸುಮ್ಮನೆ ಬಿಟ್ರೆ ಹರ್ಕೋತಿರ್ತದ, ಆಕಾಶಕ್ಕೂ ಏರ್ತದ, ಕಾಯ್ತದ, ಉಗಿ ಆಗ್ತದೆ, ಹೋಗ್ತದೆ, ಮರೆ ಆಗ್ತದೆ, ಎಲ್ಲ ನಡೆಯೋದೆ. ಅವಸ್ಥಾ ಒಮ್ಮೆ ತಂಪಾತು ಅಂದ್ರೆ ಗಟ್ಟಿ ಆಗ್ತದೆ, ಸ್ವಲ್ಪ ಕಾವಾಯಿತು ಅಂದ್ರೆ ನೀರು ನಂಗೆ ಆಗ್ತದೆ, ಅಂದ್ರೆ ದ್ರವ ಆಗ್ತದೆ, ಇನ್ನೊಂದು ಈಟು ಕಾಶಿ ಬಿಟ್ಟರೆ ಆಕಾಶಕ್ಕೆ ಏರಿ ಬಿಡ್ತದೆ. ಅವಸ್ಥೆಗಳು ಅವಸ್ಥೆಗಳು ಘನಾವಸ್ಥಾ, ದ್ರವ ದ್ರವಾವಸ್ಥಾ, ಆ ಬಳಿಕ ಬಾಷ್ಪದ ಅವಸ್ಥಾ. ಇವು ಅವಸ್ಥೆಗಳು ನೀರಿಗೆ. ಹಾಗೆ ಜಗತ್ತಿಗೆಲ್ಲ ಅವಸ್ಥೆಗಳದಾವ. ಭೂಮಿ ಈಗ ನಾಲ್ಕುನೂರ ಐವತ್ತು ಕೋಟಿ ವರ್ಷಗಳ ಹಿಂದೆ ಹಿಂಗಿತ್ತೇನು? ಅವಾಗ ಎಂಥ ಉಷ್ಣತ, ಅವಾಗ ಸಾಗರಗಳಿನ ತುಂಬಿರಲಿಲ್ಲ, ಅವಾಗ ಈ ಬೆಟ್ಟಗಳು ಹಿಮಾಲಯ ಬೆಟ್ಟದಂಥ ಬೆಟ್ಟಗಳೇ ಇರಲಿಲ್ಲ. ಇಡೀ ಭೂಮಿ ಹಾಗ ಹೊಯ್ದಾಡ್ತಾ ಇತ್ತು. ಅದು ಅಷ್ಟು ಉಷ್ಣತ. ಅದೆಲ್ಲ ಸಾವಕಾಶ ಲಕ್ಷಗಟ್ಟಲೆ ವರ್ಷ, ಕೋಟಿಗಟ್ಟಲೆ ವರ್ಷ ಮಳೆ ಬಿದ್ದು ಬಿದ್ದು ಮತ್ತು ನೀರು ಏರೋದು ಬೀಳೋದು ಏರೋದು ಬೀಳೋದು ಮಾಡ್ಕೋಂತ ಮಾಡ್ಕೋಂತ ಕೊನೆಗೆ ಈಗ ತೊಂಬತ್ತ ಎಂಟೂವರೆ ಡಿಗ್ರಿಗೆ ಮೈ ಬಂತು. ಇಲ್ಲ ನೀರ ಸ್ವಲ್ಪ ನೀವು ಕಾಸ್ರಿ ಅದು ಹೋಗಿ ಬಿಡ್ತದೆ. ಒಂದು ಅವಸ್ಥೆಗೆ ಬಂದದ ಭೂಮಂಡಲೆಲ್ಲ, ಒಂದು ಹದಕ್ಕೆ ಬಂದದ. ನೀರಿನ ಉಷ್ಣತೆ ನಮ್ಮ ಮೈ ಉಷ್ಣತೆಗೆ ಹೊಂದಾಣಿಕೆ ಆಗುವಂಗ ಈಗ ಬಂದದ, ಹಾಂಗ ಬಂತು. ಇದೊಂದು ಅವಸ್ಥಾ, ಇದು ಪೃಥ್ವಿಯ ಅವಸ್ಥಾ. ಈಗ ಹಿಂಗದ, ಮುಂದೆ ತಣ್ಣಗಾಗ್ತದೆ. ಉಷ್ಣತೆನೇ ಎಲ್ಲ ಮರೆಯಾಗಬಹುದು, ಇಲ್ಲವೇ ಸೂರ್ಯನಲ್ಲಿ ಬೆರೆತು ಹೋಗಿ ಬಿಡಬಹುದು. ಏನಾಗ್ತದ ನಿಶ್ಚಿತ ಹೇಳಲಿಕ್ಕಾಗೋದಿಲ್ಲ, ಆದರೆ ಆಗ್ತದೆ, ಹೋಗ್ತದೆ. ಇದು ಭೂಮಂಡಲ. ಅದು ಖಗೋಲ, ಖಮಂಡ ಖಮಂಡಲ, ಆಕಾಶಮಂಡಲ. ಅದು ಹಾಗೆ, ಇದು ಹಾಗೆ. ಇಷ್ಟು ನಕ್ಷತ್ರಗಳು ಸುಮ್ಮನೆ ಉರಿತಾ ಇಲ್ಲ, ಅವೆಲ್ಲ ಆಕಾಶದೊಳಗಿನ ದೀಪಗಳು. ಒಂದೊಂದು ಒಂದೊಂದು ದೀಪ ಹತ್ತಿಕೋತಾವ, ಒಂದೊಂದು ದೀಪ ಆರಿ ಹೋಗ್ತಾವ. ವಿಶ್ವ ಅಂದರೆ ಈಗ ಲಕ್ಷಣ ಪರಿಣಾಮ, ಪ್ರತಿ ಕ್ಷಣ ಕ್ಷಣ ಏನರೇ ಬದಲಾಕೋತಿರ್ತದ. ಇದು ಬದಲಾಗೋದ ಆಗಬೇಕು. ಆದರ ಜೀವನ ಆಗಬಾರದು ಅಂತಲ್ಲ, ಆಗಬೇಕು. ಆದರೆ ನಮ್ಮದು ಇಚ್ಛೆ ಏನಿರ್ತದಂದ್ರೆ ಸ್ವಲ್ಪ ನಿಧಾನ ಆಗಲಿ ಅಂತ. ಯೌವನ ನೂರು ವರ್ಷ ಇರಲಿ, ಮುಪ್ಪು ಎರಡು ದಿವಸ ಇರಲಿ ಅಂತ ನಮ್ಮದ. ಹೆಂಗದ ಜೀವನ, ಹೆಂಗೆ ಹಂಗಾಗ್ತದೆ ಎಲ್ಲ ಇರೋದ. ಹಿಂಗೆ ಮಾಡ್ಕೋತ ಮಾಡ್ಕೋತ ಮಾಡ್ಕೋತ.